ಐದು ಗ್ಯಾರಂಟಿನ ಕೊಟ್ಟಿದ್ದಾರೆ ಸ್ಟೇಟ್ ಅಲ್ಲಿ.
ನನಗೊಂದು ಗ್ಯಾರಂಟಿನೂ ಬಂದಿಲ್ಲ ಇಲ್ಲಿವರೆಗೂ.
ಇಲ್ಲ ಮೇಡಮ್, ಈಗ ಕೊಟ್ಟಿರುವಂಥ ಐದು ಗ್ಯಾರಂಟಿನೇ ನೆಟ್ಟು ಪೂರೈಸ್ತಾ ಇವರು. ಇಪ್ಪತ್ತೈದು ಗ್ಯಾರಂಟಿ ಯಾವ ಮಟ್ಟದಲ್ಲಿ ಅವರು ಪೂರೈಸ್ತಾರೆ ಅಂತ ಜನ ಯಾವ ಮಟ್ಟದಲ್ಲಿ ನಂಬ್ತಾರೆ ಹೇಳಿ ಅವ್ರನ್ನ.
ಮೇಡಮ್, ಗ್ಯಾರಂಟಿ ಪ್ರಶ್ನೆಗೆ ಅದು ನಮ್ಮ ದುಡ್ಡು ನಮಗೆ ಕೊಡ್ತಾ ಇದ್ದಾರೆ, ಬೇರೆ ಏನು ಕೊಡ್ತಾ ಇಲ್ಲಲ್ಲ.
ದೇಶನ ಯಾರಿಗೆ ಮಾರ್ಬೇಕಂತೆ, ಯಾರಿಗೆ ಮಾರ್ತಾರಂತೆ, ಯಾರ ಹತ್ರ ಸಾಲ ತರ್ತಾರಂತೆ?
ಓಟ್ ಬೇಕಂದ್ರೆ ಆಬ್ವಿಯಸ್ಲಿ ಅವ್ರು ಅದನ್ನೆಲ್ಲ ಆಸೆ ತೋರಿಸೇ ತೋರಿಸ್ತಾರೆ.
ಗ್ಯಾರಂಟಿ ಕೊಟ್ಟದ ಏನೋ ಜನ ಎಲ್ಲ ಹಾಳಾಗ್ತಾರೆ, ಕೆಲವು ಜನ ಎಲ್ಲ ಹಾಳಾಗ್ತಾರೆ.
ಈಗ ಇರೋದೇ ವರ್ಚಸ್ ಇರೋದೇ ಮೋದಿಯವ್ರದ್ದು, ಮೋದಿಯವರೇ ಗೆಲ್ಬೇಕು ಮೇಡಮ್. ಈಗ bjp ಮತ್ತು ಜೆ ಡಿ ಎಸ್ ಮೈತ್ರಿ ಆಗಿರೋದ್ರಿಂದ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಕರ್ನಾಟಕದಲ್ಲಿ B J P B J ಪಿದು ಹವಾ ಇದೆ. ಬಟ್ ಕ ಜೆ ಡಿ ಎಸ್ನವ್ರದ್ದು ಏನಾಗಿತ್ತು ಅಂತ ಹೇಳಿದ್ರೆ, ಪಾಪ ಪಕ್ಷ ಕಮ್ಮಿ ಸೀಟ್ ಬಂದರೆ ಅಂದ್ಬಿಟ್ಟು ಎಲ್ಲ ಕಡೆಗಣಿಸ್ತಾರೆ, ಅವ್ರನ್ನ ಕಡೆಗಣಿಸ್ತಾ ಇದ್ರು. ಈಗ bjp ಗೆ ಮೈತ್ರಿ ಆಗೋದ್ರಿಂದ ಹಂಡ್ರೆಡ್ ಪರ್ಸೆಂಟು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟು.
ಐದು ಗ್ಯಾರಂಟಿಗಳನ್ನ ನೋಡಿದ್ರಿ.
ಹೌದು.
congress ಈಗ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು.
ಹೌದು.
ಇಪ್ಪತ್ತೈದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ.
ಇಲ್ಲ ಮೇಡಮ್, ಈಗ ಕೊಟ್ಟಿರುವಂಥ ಐದು ಗ್ಯಾರಂಟಿನೇ ನೆಟ್ಟು ಪೂರೈಸ್ತಾ ಇವರು. ಇಪ್ಪತ್ತೈದು ಗ್ಯಾರಂಟಿ ಯಾವ ಮಟ್ಟದಲ್ಲಿ ಅವರು ಪೂರೈಸ್ತಾರೆ ಅಂತ ಜನ ಯಾವ ಮಟ್ಟದಲ್ಲಿ ನಂಬ್ತಾರೆ ಹೇಳಿ ಅವ್ರನ್ನ.
ಓಕೆ, ಮೋದಿ ಅವರ ಗ್ಯಾರಂಟಿ, ಮೋದಿ ಗ್ಯಾರಂಟಿ
ಮೋದಿ ಮೋದಿ ಗ್ಯಾರಂಟಿ ಅವ್ರು ಏನು ಹೇಳಿದಾರೆ hundred percent ninety nine percent ಕೆಲಸ ಮಾಡಿದ್ದಾರೆ ಅವ್ರು ಮೋದಿಯವರು. ನನಗಾಗದೆ ಅಂತಲ್ಲ, ಇಡೀ ಇಂಡಿಯಾದಲ್ಲೆಲ್ಲ, ಇಡೀ ಪ್ರಪಂಚದಲ್ಲೇ ಮೋದಿಯವರು ಹೊಗಳ್ತಾವ್ರೆ ಅಂದರೆ ಇಂಡಿಯಾ ಜನ ಹೊಗಳಲ್ವಾ? ಮೋದಿಯವ್ರದ್ದು ವರ್ಚಸ್ ಚೆನ್ನಾಗಿದೆ ಮೇಡಮ್. ಮೋದಿಯವರು ನೆಕ್ಸ್ಟ್ ಒಮ್ಮೆ ಪ್ರಧಾನಿ ಆಗಲೇಬೇಕು ಅವರು.
ಕೇಂದ್ರದಲ್ಲಿ ಗ್ಯಾರಂಟಿ ವರ್ಕ್ ಆಗಲ್ಲ ಅಂತೀರಾ congress?
ಮೇಡಮ್, ಸೆಂಟ್ ಈ ಸ್ಟೇಟಲ್ಲಿ ವರ್ಕ್ ಆಗದಿರೋ ಸೆಂಟ್ರಲ್ ವರ್ಕ್ ಆಗುತ್ತಾ? ನೀವೇ ಅಬ್ಸ ಅರ್ಥ ಮಾಡ್ಕೊಳ್ಳಿ. ಸೆಂಟ್ರಲ್ಲಿ ಯಾವುದೇ ಕಾರಣ
ಗ್ಯಾರಂಟಿ ಘೋಷಣೆ ಮಾಡಿ ಗೆದ್ರಲ್ಲ ಕರ್ನಾಟಕ
ಯಾರು ಮೇಡಮ್, ಅದೊಂದು ಜನಗಳು ಮರಳು ಮಾಡಿ ಏನೋ ಒಂದು ಯಾವುದೋ ಒಂದು ರೀತಿಲಿ ಗೆದ್ಬಿಟ್ಟವ್ರೆ. ಗ್ಯಾರಂಟಿ ಹೇಳ್ಬಿಟ್ಟು ಗೆದ್ದಿದ್ದಾರೆ ಬಿಟ್ರೆ ಜನ ಈಗ ಓಟ್ ಹಾಕಿದ್ರು ಕೂಡ ಯಾಕಾರ congress ಓಟ್ ಹಾಕ್ತಾನೋ ಮಾಡ್ತಾರೆ ಜನ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಈ ಸಲ ಅವ ಇರೋದೇ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ತಾರೆ. ನಾವು ಕೂಡ ಮೋದಿ ಅಭಿಮಾನಿನೇ, ನಾವು ಕೂಡ ಅಪ್ಪಟ್ಟ ಜೆ ಡಿ ಎಸ್ಸು. ಈಗ ಮೈತ್ರಿ ಆಗೋದ್ರಿಂದ ನಾವು ಕೂಡ ಈಗ ಮೈತ್ರಿ. ಹಾಗಾಗಿ ಈ ಇರೋದೇ ಮೇಡಮ್, ಪ್ರಧಾನಿ ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ. ದೇಶ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ, ಒಳ್ಳೆಯದಾಗುತ್ತೆ ಮೇಡಮ್.
ಮೇಡಮ್, ನಮಗೆಲ್ಲ ಇದು ಮುಖ್ಯ, ನಮಗೆ ವ್ಯಕ್ತಿ ಮುಖ್ಯ. ಲೋಕಸಭೆಯಲ್ಲಿ ಯಾರು ವ್ಯಕ್ತಿನ ಆಯ್ಕೆ ಮಾಡಬೇಕು ಅಂದ್ರೆ ಜನ ಆಯ್ಕೆ ಮಾಡ್ತಾರೆ. ಅದ್ರ ಬ ಅದರಿಂದ ನಾವೇನು ಇದು ಮಾಡೋಕ್ಕಾಗಲ್ಲ. ಜನ ತೀರ್ಮಾನ ತಗೊಂಡ್ರೆ ನಮಗೆ ದೇಶ ಮುಖ್ಯ ಅಲ್ವರಾ? ವ್ಯಕ್ತಿ ಮುಖ್ಯ, ದೇಶ ಮುಖ್ಯ ಅಷ್ಟೇ. ನಿಮ್ಮ ಅದರಿಂದ ಇನ್ನೇನೂ ಇಲ್ಲ, ಎಲ್ಲ ಮೋದಿನೇ ಬರ್ತಾರೆ.
ಈಗ ಕರ್ನಾಟಕದಲ್ಲಿ ಗ್ಯಾರಂಟಿ ನೋಡಿದ್ರೆ ಗೆಲ್ತು.
ಹೌದು ಮೇಡಮ್, ಗ್ಯಾರಂಟಿ ಪ್ರಶ್ನೆಗೆ ಅದು ನಮ್ಮ ದುಡ್ಡು ನಮಗೆ ಕೊಡ್ತಾ ಇದ್ದಾರೆ, ಬೇರೆ ಏನು ಕೊಡ್ತಾ ಇಲ್ಲಲ್ಲ.
ಗ್ಯಾರಂಟಿ ಕೊಟ್ಮೇಲೆ ಖರ್ಗೆ ಅವರು ಇವಾಗ ಇಪ್ಪತ್ತ ಇಲ್ಲಿ ಮಾಡಿದ ಐದು ಗ್ಯಾರಂಟಿ, ಕೇಂದ್ರದಲ್ಲಿ ಇಪ್ಪತ್ತೈದು ಗ್ಯಾರಂಟಿ ಬಿಡುಗಡೆ ಮಾಡಿದ್ದಾರೆ.
ಹೌದು, ಹೌದು, ಆಗಲ್ಲ ಮೇಡಮ್, ಇವೆಲ್ಲ ವರ್ಕ್ ಆಗಲ್ಲ.
ವರ್ಕ್ ಆಗುತ್ತೆ ಅನ್ಸುತ್ತೆ?
ನರೇಂದ್ರ ಮೋದಿ ಇರೋವರೆಗೂ ಯಾವುದೂ ವರ್ಕ್ ಆಗಲ್ಲ, ಅದಂತೂ ಸತ್ಯ ಅದು ಮಾತ್ರ. ಯಾಕೆಂದರೆ ದೇಶಕ್ಕೆ ಒಳ್ಳೇದಾಗಿದೆಯಲ್ಲ, ಜನ ಆಯ್ಕೆ ಮಾಡೋದು ನರೇಂದ್ರ ಮೋದಿನೇ ಮಾತ್ರ, ಬೇರೆ ಯಾರನ್ನೂ ಆಯ್ಕೆ ಮಾಡಲ್ಲ.
ಈಗ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿರೋದು congress ಗೆಲ್ಲುತ್ತೆ ಅನ್ಸುತ್ತಾ? Because ಇಲ್ಲಿ ಗೆಲ್ತು
ಮೇಡಮ್, ಇದು ಹೇಳೋಕ್ಕಾಗಲ್ಲ, ಜನದ ಯಾ ಯಾವ್ಯಾವ ಥರ ಯಾವ್ಯಾವ ಇದಿದೆ ಅಂತ ಜನಗಳಿಗೆ ಹೇಳಕ್ಕೆ ಬರಲ್ಲ. ಯಾಕೆಂದ್ರೆ
ನೀವು ಗ್ಯಾರಂಟಿನ ಏನೇನು ಕೊಟ್ಟಿದ್ದಾರೆ ಅಂತ?
ಅಯ್ಯೋ, ಗ್ಯಾರಂಟಿ ಕೊಟ್ಟಿದ್ದಾರೆ ಮೇಡಮ್, ಕೊಟ್ಟಿಲ್ಲ ಅಂತಲ್ಲ.
ಕೇಂದ್ರ ಸರ್ಕಾರದಲ್ಲಿ ಬೇಕಾದ್ರೆ ನಮ್ಗೆ ಅಧಿಕಾರ ಬೇಕಾಗಿರೋದು ಅಲ್ವರ? ನರೇಂದ್ರ ಮೋದಿ ಬೇಕಾಗಿರೋದು ನಮಗೆ ಕೇಂದ್ರ ಸರ್ಕಾರದಲ್ಲಿ ಅಲ್ವರ? ನಮ್ಮ ದೇಶ ಸುಶಿಕ್ಷಿತವಾಗಿರ್ಬೇಕು ಅಂದರೆ ಇದು ನರೇಂದ್ರ ಮೋದಿನೇ ಬೇಕು.
ಸೊ ಗ್ಯಾರಂಟಿ ಏನು ಬೇಕಾಗಿಲ್ಲ.
ಗ್ಯಾರಂಟಿ ಎಲ್ಲ ಏನಕ್ಕೆ ಮೇಡಮ್? ನಾವು ಇಷ್ಟು ವರ್ಷದಿಂದ ನಾವು ಜೀವನ ಮಾಡ್ತಾ ಇಲ್ವಾ? ಇಷ್ಟು ವರ್ಷದಿಂದ ನಾವು ಅವ್ರು ಕೊಟ್ಟಿದ್ದೆ ನಾವು ತಿಂತಾ ಇದ್ದೀವಾ? ಏನಿಲ್ವಲ್ಲ. ನಮ್ಮ ಸ್ವಂತ ಇದರಿಂದ ನಾವು ದುಡಿಮೆ ಮಾಡಿ ನಾವು ತಿನ್ನಬೇಕು. ಗ್ಯಾರಂಟಿ ಕೊಟ್ಟದ ಏನೋ ಜನ ಎಲ್ಲ ಹಾಳಾಗ್ತಾರೆ, ಕೆಲವು ಜನ ಎಲ್ಲ ಹಾಳಾಗ್ತಾರೆ. ಗ್ಯಾರಂಟಿಯಿಂದ ಏನು ಫಲ ಇದೆ ಅದರಿಂದ?
ಹೇಳಿ.
ಮೇಡಮ್, ಬಿಟ್ಟಿ ಕೂತ್ಕೊಂಡು ತಿಂದರೆ ನಮ್ಮ ಅಪ್ಪನ ಆಸ್ತಿ, ನಮ್ಮ ತಾತನ ಆಸ್ತಿ, ನಮ್ಮ ಮುತ್ತಾತನ ಆಸ್ತಿ ಎಲ್ಲ ತಿನ್ಬೋದು. ದುಡ್ಕೊಂಡು ತಿಂದರೆ ನಾವು ಜೀವನ ಇನ್ನೂ ನಾಲ್ಕು ಆಸ್ತಿ ಮಾಡ್ಬೋದು. ಹಂಗೆ ಫುಲ್ಲು ದೇಶನ ಕೊಳ್ಳೆ ಹೊಡೆದು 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 ತಿಂತಿದ್ರೆ ಎಷ್ಟೇ ಮುಗಿಸ್ಕೊಂಬಿಡ್ಬೇಕು. ಇನ್ನೂ ನಾಲ್ಕು ಪ್ರಾಪರ್ಟಿನ ಅಡ ಇಟ್ಟು ದುಡ್ಡು ತೊಗೊಂಬಂದು ಕೊಡಬೇಕಷ್ಟೇ.
ಏನ್ ಮಾಡ್ತಿರೋದು ನೀವು? ನೀವೇನ್ ಮಾಡ್ತಿರೋದು?
ಒಂದು I T ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಬಟ್ why not? ನಿಮಗೆ ಗೊತ್ತು ಯಾರು ಏನು ಮಾಡಿದ್ದಾರೆ ಅಂತ. ನೀವು ನಿಮ್ಮ ಜಡ್ಜ್ಮೆಂಟ್ಸ್ನ ನೀವು ತೊಗೊಂಡು ನೀವು ವೋಟ್ ಮಾಡಿ. Congress, B J P, it's nothing. ನಿಮ್ಮ ಪಕ್ ನಿಮ್ಮ ಏರಿಯಾದಲ್ಲಿ ಕೆಲಸ ಮಾಡಿದರೆ ವೋಟ್ ಮಾಡಿ.
ಒಂದ್ ಲಕ್ಷ ರೂಪಾಯಿ ಕೊಡೋದು, ಯುವಕರಿಗೆ ಉದ್ಯೋಗ, ಮೂವತ್ತು ಲಕ್ಷ ಗೃ- ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಏನ್ ಅನ್ಸ್
ದೇಶನ ಯಾರಿಗೆ ಮಾರ್ಬೇಕಂತೆ? ಯಾರಿಗೆ ಮಾರ್ತಾರಂತೆ? ಯಾರ ಹತ್ರ ಸಾಲ ತರ್ತಾರಂತೆ? ಈಗಿರೋ ಆಯಿಲ್ ಬಾಂಡ್ಸ್ಗಳನ್ನ ಕ್ಲಿಯರ್ ಮಾಡಕ್ಕೆ ಇವಾಗ ಇಷ್ಟು ವರ್ಷ ಮೋದಿ ಕೆಲಸ ಮಾಡಿದಾರಲ್ಲ, ಇದನ್ನು ಕ್ಲಿಯರ್ ಇವಾಗ ಏನು ಹತ್ತು ವರ್ಷ ಕೆಲಸ ಮಾಡಿದ್ದಾರೆ, ನಮಗೇನಾದರೂ ಪ್ರತಿಫಲ ಬೇಕಂದರೆ ಈ ಐದು ವರ್ಷ ಅವ್ರು ಗೆದ್ದರೆ ನಮಗೆ ಸಿಗುತ್ತೆ.
ಬೇಸಿಗೆ.
ಇಲ್ವಾ ಈ ಐದು ವರ್ಷ ಏನು ಅವ್ರು ತುಂಬಿಸಿದ್ದಾರೆ ಎಲ್ಲ, ಇವ್ರು ಕೊಳ್ಳೆ ಹೊಡೆದಿದ್ದು ಏನು ತುಂಬಿಸಿದ್ದಾರೆ ಅದನ್ನು ಮತ್ತೆ ಕೊಳ್ಳೆ ಹೊಡಿತಾರೆ, ಅದನ್ನ ಇನ್ನೂ ಜಾಸ್ತಿ ಮಾಡ್ತಾರೆ ಹೊರತು ತುಂಬಿಸಿರೋದನ್ನ ಇನ್ನೂ ಎತ್ತುತ್ತಾರೆ.
ಈಗ ನೀವು I T company ಅಂದ್ರೆ ಜಾಬ್ ಆಪರ್ಚುನಿಟೀಸ್ ನಿಜವಾಗ್ಲೂ ಕ್ರಿಯೇಟ್ ಆಗುತ್ತೆ ಅನ್ ಆಗ್ತಿದೆ ಅನ್ಸ್ತಿದ್ಯಾ?
ಸಿ, I T ಕಂಪ್ನಿಗೂ ಎಲೆಕ್ಷನ್ಸ್ಗೂ there is lot of difference ಆಯಿತಾ?
ಹ್ಮ್
ಮಾರ್ಕೆಟ್ಸು ಫ್ಲಕ್ಚುಯೇಷನ್ಸ್ ಹೆಂಗಾಗುತ್ತೆ ಅದ್ರ ಮೇಲೆ I T company work ಆಗುತ್ತೆ.
ಹ್ಮ್
ಸೊ ಹೌದು, bjp ಸರ್ಕಾರ ಇದ್ದಾಗ ಮಾರ್ಕೆಟ್ಸ್ ಮೇಲೂ ಹೋಯಿತು, bjp ಸರ್ಕಾರ ಇದ್ದಾಗ ಕೆಳಗಡೆ ಬಂತು. ಅದೇ ಟೈಮಲ್ಲೇ congress ಸರ್ಕಾರನೂ ಇತ್ತು, ಹೋಯ್ತು. It's nothing about I T. ಇಡೀ ದೇಶ ಪ್ರಪಂಚ ಹೆಂಗೆ ವರ್ಕ್ ಆಗುತ್ತೆ ಹಂಗೆ ವರ್ಕ್ ಆಗುತ್ತೆ.
ಹ್ಮ್
ಬಿ ಜೆ ಪಿಗೂ I ಟಿಗೂ I mean there is a link maybe. ಅವರು ಕೆಲವು ಕಂಪ್ನಿನ ಇಂಡಿಯಾ ಕರ್ಕೊಂಬರ್ಬೋದು, but doesn't matter much.
Okay, so ನೀವು ಯಾರಿಗೆ ವೋಟ್ ಮಾಡ್ತೀರಿ?
ಆಲ್ರೆಡಿ ಇಷ್ಟೊತ್ತಿಗೆ ಗೊತ್ತಾಗಿರುತ್ತೆ the right person maybe.
ಹ್ಮ್ hmm Okay.
B J P ಮೋದಿಗೆ ಹಾಕಬೇಕು. ಮೋದಿ ಅಂದರೆ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಯಾಕೆಂದರೆ ಇದು ಎಲ್ಲ ಪುಕ್ಸಟ್ಟೆ ಎಲ್ಲ ಮಾಡಿಬಿಟ್ಟು, ಎಲ್ಲ ಬಸ್ಸು ಅದೆಲ್ಲ ಮಾಡಿಬಿಟ್ಟು ಏನು ಈಜಿಲ್ಲ ಏನಿಲ್ಲ. ಆದರೂ ಮೋದಿ ಬಂದ್ರೇ ಎಲ್ಲ ದೇಶಕ್ಕೋಸ್ಕರ ಒಳ್ಳೇದು ಮಾಡ್ತಾಯಿದ್ದಾರೆ. ಅವರೇ ಬರಬೇಕು ನಮಗೆ ಮೋದಿ, ಮೋದಿನೇ ಬರಬೇಕು.
congress ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿದಾರಲ್ಲ, ಇಪ್ಪತ್ತೈದು ಗ್ಯಾರಂಟಿ ಘೋಷಣೆ ಮಾಡಿದ್ದಾರೆ.
ಗ್ಯಾರಂಟಿ ಸುಮ್ಮನೆ ಕೊಟ್ಟಿದ್ದಲ್ಲ, ಏನಿಲ್ಲ, ಸುಮ್ಮನೆ ನಮ್ಮ ದುಡ್ಡೇ ನಮಗೆ ಕೊಡ್ತಾರೆ ಮೇಡಮ್. ಆ ದುಡ್ಡು ನಮ್ದು ಏನೋ ರೇಷನ್ನು ಅದು ಇದೆಲ್ಲ ಜಾಸ್ತಿ ಮಾಡಿ ಆ ದುಡ್ಡನ್ನೇ ನಮಗೆ ಕೊಡ್ತಾರೆ. ನಮಗೆ ಮೋದಿನೇ ಬರಬೇಕು ಮೇಡಮ್. ಮೋದಿ ಬಂದರೆ ನಮಗೆಲ್ಲದಕ್ಕೂ ಅನುಕೂಲ ಆಗುತ್ತೆ.
ಓ ನೋಡಿ,
B J P vote ಹಾಕಿ ಅಂತ ಹೇಳ್ತೀನಿ ಅಷ್ಟೇ ಮೇಡಮ್.
ಯಾಕೆ ಈಗ ಇಲ್ಲಿ ಐದು ಗ್ಯಾರಂಟಿನ ಕೊಟ್ಟಿದ್ದಾರೆ ಸ್ಟೇಟ್ ಅಲ್ಲಿ?
ನನಗೊಂದು ಗ್ಯಾರಂಟಿನೂ ಬಂದಿಲ್ಲ ಇಲ್ಲಿವರೆಗೂ ಇಲ್ಲಿವರೆಗೂ.
ಹೌದಾ? ಮನೆ ಹಾ
ಅಕ್ಕಿ ದುಡ್ಡು ಬಿಟ್ಟು ಇನ್ಯಾವ ದುಡ್ಡು ಬಂದಿಲ್ಲ ನನಗೆ. ಕರೆಂಟ್ ಬಿಲ್ಲು ಬಂದಿಲ್ಲ ಸರಿಯಾಗಿ.
ಓಕೆ, ಗ್ಯಾರಂಟಿ ಬೇ ಬೇಕಿತ್ತು ಅನ್ಸುತ್ತಾ?
ಬೇಡ, ಏನ್ಗೆಲ್ಲ ಕೆಲಸ ಮಾಡಬೇಕು, ಕಷ್ಟಪಟ್ಟು ಕೆಲಸ ಮಾಡಿ ತಿನ್ನಬೇಕು. ಯಾವನೋ ಫ್ರೀ ಕೊಡ್ತಾನೆ ತಿನ್ನೋದಲ್ಲ.
ಹಾ ಹಾ ಹಾ
ಅದಕ್ಕೋಸ್ಕರ ಬಿ ಜೆ ಪಿಗೆ ಓಟ್ ಹಾಕ್ರಿ ಅಷ್ಟೇ.
ಗ್ಯಾರಂಟಿ ಬಗ್ಗೆ ಏನ್ ಅನ್ಸುತ್ತೆ? ಫ್ರೀ ಬೇಕಿತ್ತಾ ಇಷ್ಟು ವರ್ಷ ಇಲ್ಲದೆ ಇರೋದು?
ಇವಾಗ ಆ್ಯಕ್ಚುಲಿ ಬೇಕಾಗಿರಲಿಲ್ಲ ಅಂದ್ಕೊತೀನಿ. ನನಗೂ ಅದು ಬೇಡ ಅಂತ ಅನಿಸಿತ್ತು. ಅವ್ರು ಇನ್ನೇನು ಓಟ್ ಬೇಕಂದರೆ ಆಬ್ವಿಯಸ್ಲಿ ಅವ್ರು ಅದನ್ನೆಲ್ಲ ಆಸೆ ತೋರಿಸೇ ತೋರಿಸ್ತಾರೆ.
ಅದೇ ತರ ಈಗ ಇಪ್ಪತ್ತೈದು ಗ್ಯಾರಂಟಿನ ಸೆಂಟ್ರಲ್ ಅಲ್ಲಿ ಕಾ- ರಾ- ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಿಡುಗಡೆ ಮಾಡಿದ್ದಾರೆ, ಬಿಜೆಪಿನೂ ಬಿಡುಗಡೆ ಮಾಡಿದೆ. ಎರಡನ್ನೂ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ, ಯಾರು ದೇಶ ಮುನ್ನಡೆಸ್ತಾರೆ ಕರೆಕ್ಟ್ ಅಂತ?
ಯಾರು ಗೆಲ್ತಾರೆ ಅವರು. ನಾನು ಆ ಕಡೆನೂ ಹೋಗೋಕ್ಕಾಗಲ್ಲ, ಈ ಕಡೆನೂ ಬರೋಕ್ಕಾಗಲ್ಲ, ಇಬ್ರಿಗೂ.
ಆ, ನೀವ್ ಯಾರ ಕಡೆ?
ನಿಮಗೆ
ನೀವು ಅಂದ್ರೆ ನೀ ಯಾರು ಒಳ್ಳೆ ಕೆಲಸ ಮಾಡಿದ್ದಾರೆ ಅನ್ಸುತ್ತೆ?
ಇವಾಗ ಯಾರು ಇದ್ ಯಾರು ಇರ್ತಾರೆ ಇವಾಗ ಪ್ರೆಸೆಂಟಲ್ಲಿ, ಅವರೆಲ್ಲಾನು ಕೆಲಸ ಮಾಡ್ತಾನೆ ಬಂದಿದ್ದಾರೆ. ಯಾರಿಗೂ ನಾನು ಇಲ್ಲ ಅನ್ನೋಕೆ ಹೇಳೋಕ್ಕಾಗಲ್ಲ. ಸೊ ಇಬ್ಬರು ಮಾಡ್ತಾರೆ.